ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ No.1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ನಾನು ಸೈಯದ್. ವೀಕ್ಷಕರೇ, karnataka ರಾಜ್ಯದಲ್ಲಿ ತೀವ್ರ ಕುತೂಹಲ ಮೂಡಿಸಿರುವ ಬೆಳಗಾವಿ ಡಿ.ಸಿ.ಸಿ ಬ್ಯಾಂಕ್ ಚುನಾವಣೆ ಬಾಲಚಂದ್ರ ಜಾರಕಿಹೊಳಿಯ ನೇತೃತ್ವದಲ್ಲಿ ಅವಿರೋಧ ಆಯ್ಕೆಯಾಗಿ ಸುಖಾಂತ್ಯ ಕಂಡಿದ್ದು ಎಲ್ಲರಿಗೂ ಒಂದು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಂತಾಗುತ್ತೆ ವೀಕ್ಷಕರೇ. ಯಾಕೆಂದರೆ ತೀವ್ರ ಕುತೂಹಲ ಕದನ ಎಲ್ಲಿ ಚುನಾವಣೆ ಆಗುತ್ತೆ, karnataka ರಾಜ್ಯದಲ್ಲಿ ಬೆಳಗಾವಿ ಜಿಲ್ಲೆಯ ರಾಜಕಾರಣದಿಂದ ರಾಜ್ಯ ಸರ್ಕಾರವು ಸಹಿತ ದಿಕ್ಸೂಚಿ ಬದಲಾಗುವಂಥ ಒಂದು ಕೇಂದ್ರ ಬಿಂದುವಾಗಿರುವ ಕೇಂದ್ರ ಸಹಕಾರಿ ಬ್ಯಾಂಕ್ ಇವತ್ತು karnataka ರಾಜ್ಯದಲ್ಲಿ ಶತಮಾನೋತ್ಸವಕ್ಕೆ ಸಮೀಪ ಬಂದಿರುವಾಗ ಇದು ಒಂದು ತುಂಬ ತೀವ್ರ ಕುತೂಹಲ ಮೂಡಿತ್ತು. ಆದರೆ ಇದಕ್ಕೆ ಚಾಣಾಕ್ಷ ಮತ್ತು ಹಠಬಿಡದ ಒಂದು ಛಲಗಾರ ಅಂತ ಬಿಂಬಿಸುತ್ತಿರುವ ಬಾಲಚಂದ್ರ ಜಾರಕಿಹೊಳಿ, ಅರಬಾವಿ ಕ್ಷೇತ್ರದ ಶಾಸಕ, ಬಿಮೂಲ್ ಅಧ್ಯಕ್ಷ, ಯಾವ ರೀತಿ ತಮ್ಮ ಕಾರ್ಯತಂತ್ರದೊಂದಿಗೆ ಅವಿರೋಧವಾಗಿ ಆಯ್ಕೆ ಮಾಡಿ ಎಲ್ಲರಿಗೂ ಒಂದು ಬೆರಗುಗೊಳಿಸಿದ್ದು ಇವತ್ತು ನೀವು ಎಲ್ಲರೂ ನೋಡಿರ್ಬೋದು ವೀಕ್ಷಕರೇ. ಅವ್ರು ಏನು ಮಾತಾಡಿದರೆ ನಾವು ದೃಶ್ಯದಲ್ಲಿ ತೋರಿಸ್ತಾ ಇದ್ದೀವಿ. ಅದಕ್ಕಿಂತ ಮುಂಚಿತ ಬಾಲಚಂದ್ರ ಜಾರಕಿಹೊಳಿ ಯಾವ ರೀತಿ ಕಾರ್ಯತಂತ್ರಗಳನ್ನ ಹೆಣೆದರು, ಯಾವ ರೀತಿ ಯಾರ್ಯಾರನ್ನ ಈ ಅವಿರೋಧ ಆಯ್ಕೆಯಲ್ಲಿ ಪಾಲ್ಗೊಳ್ಬೇಕು, ಯಾರಿಗೆ ನಾಮಪತ್ರ ಸಲ್ಲಿಸಬೇಕು, ಯಾರು ಹಿಂತೆಗೆದುಕೊಳ್ಬೇಕು, ಎಲ್ಲವನ್ನ ಒಂದು ಸುಖಾಂತ್ಯದ ದಾರಿ ಮಾಡಿ karnataka ರಾಜ್ಯ ಮತ್ತು ಕೇಂದ್ರ ಹೈಕಮಾಂಡದಲ್ಲಿಯೂ ಸಹಿತ ಪ್ರೀತಿ ಪ್ರಶಂಸೆಗೆ ಪಾತ್ರರಾದ ಬಾಲಚಂದ್ರ ಜಾರಕಿಹೊಳಿ ಕಾರ್ಯತಂತ್ರ ರೂಪಿಸಿದ್ದು ನೀವು ನೋಡಿರಬಹುದು. ಎಲ್ಲರಿಗೂ ಗೊತ್ತಿತ್ತು ಇದು ಚುನಾವಣೆ ಆಗುತ್ತೆ, ರಣಕಹಳೆ ಆಗುತ್ತೆ, ರಣರಂಗ ಆಗುತ್ತೆ, ಕುರುಕ್ಷೇತ್ರ ಆಗುತ್ತೆ. ಎಲ್ಲರೂ ಸಹಿತ ಒಂದೊಂದು ಪಿಸು ಮಾತಿನ ಮಾತುಗಳನ್ನು ಆಡ್ತಾ ಇದ್ರು. ಸೌದಿಯವರ ಒಂದು ಗುಂಪಾಗತ್ತೆ, ಇಲ್ಲಿ ಕತ್ತಿ ಮತ್ತು ಬಾಲಚಂದ್ರದ ಒಂದು ಗ್ರೂಪ್ ಆಗುತ್ತೆ, ಎಲ್ಲವನ್ನು ತಲೆ ಬುಡಕ್ಕೆ ಆಯಿತು. ಆದರೆ ಇದಕ್ಕೆ ಬಾಲಚಂದ್ರ ಜಾರಕಿಹೊಳಿಯ ಕೊಡುಗೆ ಏನಂದರೆ, ಈ ಎಡಗಡೆ ಕೂತಂಥ karnataka ರಾಜ್ಯದ ಉಪಮುಖ್ಯಮಂತ್ರಿ, ಬಲಗಡೆ ಕೂತಿರುವಂಥ ಉತ್ತರ karnataka ದ ಮುಂದಿನ ಮುಖ್ಯಮಂತ್ರಿ ಎಂದೇ ಆಸೆ ಇಟ್ಕೊಂಡಿರುವ ಉಮೇಶ್ ಕತ್ತಿ ಇದ್ದಾರೆ, ಡೆಪ್ಯೂಟಿ ಸ್ಪೀಕರ್ ಆನಂದ್ ಮಾಮನಿ ಇದ್ದಾರೆ, karnataka ರಾಜ್ಯದ ಕ್ಯಾಬಿನೆಟ್ ದರ್ಜೆಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಶಶಿಕಲಾ ಜೊಲ್ಲೆ ಇದ್ದಾರೆ, ಅಣ್ಣಾ ಸಾಹೇಬ್ ಜೊಲ್ಲೆ ಇದ್ದಾರೆ, ಸಂಸತ್ ಸದಸ್ಯರು ಈರಣ್ಣ ಕಡಾಡಿ ಸಂಸತ್ ಸದಸ್ಯರಿದ್ದಾರೆ, ಅನೇಕ ಶಾಸಕರಿದ್ದಾರೆ, ಅನೇಕ ಮಾಜಿ ಮಂತ್ರಿಗಳಿದ್ದಾರೆ. ಇವೆಲ್ಲವನ್ನು ನೋಡಿದಾಗ ಇದರಲ್ಲಿ ನಿರ್ಣಾಯಕ ಹಂತ ತಲುಪಿದ್ದೇ ಬಾಲಚಂದ್ರ ಜಾರಕಿಹೊಳಿ ಸೂತ್ರ. ಯಾವ ರೀತಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ಇವರು ಎಲ್ಲರನ್ನು ಅಕ್ಕಪಕ್ಕದಲ್ಲಿ ಕೂಡಿಸ್ಕೊಂಡು ತಾವು ನೇರವಾಗಿ ಒಂದು 4 ನುಡಿಗಳನ್ನು ಹೇಳಿ ಕೇಂದ್ರ ಇದು karnataka ರಾಜ್ಯದ ಪ್ರತಿಷ್ಠಿತ ಬ್ಯಾಂಕ್ ಆದ ಡಿ.ಸಿ.ಸಿ ಬ್ಯಾಂಕಿಗೆ ಒಂದು ಸುಖಾಂತ್ಯವನ್ನು ಗೊಳಿಸಿದ್ದು ತಾವು ನಮ್ಮ ದೃಶ್ಯದಲ್ಲಿ ನೋಡಬಹುದು. ಇದು ಒಂದು ದೊಡ್ಡ ಫಲವತ್ತಾದ ಬ್ಯಾಂಕು.
ಅನೇಕ ಅಭಿವೃದ್ಧಿ ಹೊಂದಿದಂಥ ಬ್ಯಾಂಕು, ಅನೇಕ ಗ್ರಾಮೀಣ ಭಾಗದಲ್ಲಿ ಸಂಘ ಸಂಸ್ಥೆಗಳನ್ನು ಸಂಪರ್ಕದಲ್ಲಿ ಇಟ್ಕೊಂಡು ಕೋಟ್ಯಾಂತರ ರೂಪಾಯಿ ಲಾಭ ಗಳಿಸಿದ್ದು, ಇನ್ನು ಸಮೀಪದಲ್ಲಿ ಶತಮಾನೋತ್ಸವ ಬರ್ತಾ ಇದೆ. ಇದಕ್ಕೆ ಪಂತಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಆಹ್ವಾನಿಸಿ karnataka ರಾಜ್ಯದಲ್ಲಿ ಇದೊಂದು ಶತಮಾನೋತ್ಸವ ವಿಜೃಂಭಣೆಯಿಂದ ಆಚರಣೆ ಮಾಡುಗೋಸ್ಕರ ಬಾಲಚಂದ್ರ ಜಾರಕಿಹೊಳಿ ನೇತೃತ್ವದಲ್ಲಿ ಶತಮಾನೋತ್ಸವ ಆಚರಣೆ ಆಗುತ್ತಿರುವುದು ಎಲ್ಲರಿಗೂ ಒಂದು ಕುತೂಹಲ ವೀಕ್ಷಕರೇ. ಯಾಕಂದರೆ ಬಾಲಚಂದ್ರ ಜಾರಕಿಹೊಳಿ ಇದರಲ್ಲಿ ಯಾವುದೇ ನಿರ್ದೇಶಕ ಸ್ಥಾನ ಪಡೆದಿರುವುದಿಲ್ಲ, ಆದರೆ ಅವರ ಬೆಂಬಲಿಗರನ್ನು ಮಾತ್ರ ಇಲ್ಲಿ ಈ DCC ಬ್ಯಾಂಕ್ನಲ್ಲಿ ಆಯ್ಕೆ ಮಾಡಿಸುತ್ತಾರೆ. ಉಳಿದವರು ನೋಡಿದರೆ ಉಪಮುಖ್ಯಮಂತ್ರಿ ಇದ್ದರೂ ಸಹಿತ ನಿರ್ದೇಶಕ ಸ್ಥಾನಕ್ಕೆ ಬರ್ತಾರೆ, ಸಂಸತ್ ಸದಸ್ಯರಿದ್ದರೂ ಸಹಿತ ನಿರ್ದೇಶಕ ಸ್ಥಾನಕ್ಕೆ ಬರ್ತಾರೆ, ಮಂತ್ರಿಗಳು ಇದ್ದರೂ ಸಹಿತ, ಮಾಜಿ ಮಂತ್ರಿಗಳು ಇದ್ದರೂ ಸಹಿತ, ಶಾಸಕರಿದ್ದರೂ ಸಹಿತ ನಿರ್ದೇಶಕ ಸ್ಥಾನಕ್ಕೆ ಆಯ್ಕೆ ಆಗ್ತಾರೆ. ಆದರೆ ಬಾಲಚಂದ್ರ ಜಾರಕಿಹೊಳಿ ಇದರಲ್ಲಿ ಕಿಂಗ್ ಮೇಕರ್ ಆಗ್ತಾರೆ. ಈ ಕಿಂಗ್ ಮೇಕರ್ದಿಂದ ರಣತಂತ್ರ ಹೂಡಿ ಇವತ್ತು ಯಡಿಯೂರಪ್ಪ ಮತ್ತು ಮೋದಿಯವರ ಪ್ರೀತಿಗೆ ಪ್ರಶಂಸೆ ಆದಂಥ ಬಾಲಚಂದ್ರ ಜಾರಕಿಹೊಳಿ ಬೆಳಗಾವಿ ಜಿಲ್ಲೆಯ ಒಂದು ಜನ ನಾಯಕನಾಗಿ ಹೊರಹೊಮ್ಮಿದ್ದು ತಾವು ಸಂಪೂರ್ಣ ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. No.1 channel follow ಮಾಡೋದನ್ನು ಮರಿಬೇಡಿ, No.1 channel subscribe ಆಗಿ ವೀಕ್ಷಕರೇ. ಇದು ಇವತ್ತಿನ ವಿಶೇಷ DCC bank big fight ಕುತೂಹಲ ಕೆರಳಿಸಿದ್ದು ವಿಜಯಮಾಲೆ ಯಾರ ಕೊರಳಿಗೆ ಸಂಪೂರ್ಣ ಚಿತ್ರ ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ನಮಸ್ಕಾರ.
ಅಂದ್ರೆ ಸ್ಟೋರಿಗಳು ಬರ್ತಾ ಇದ್ವು. ಯಾಕಂದ್ರೆ ಈ ಸಲ ಬ್ಯಾಂಕ್ ಹೊಂದಾಣಿಕೆ ಆಗ್ತೈತಿಲ್ಲೋ, ಕುರ್ಸಿನ ಚುನಾವಣೆ ಆಗ್ತೈತಿ ಅಂತೇಳಿ ತಾವು ಅನೇಕ ತಮ್ಮ ಅವರು ಇತರ ತಾವೆಲ್ಲ ಮಾಡಿದ್ರಿ. ಸೊ ಬೆಲ್ಗಾಮ್ DCC bank ಇವತ್ತೆಲ್ಲ ನಮ್ಮೆಲ್ಲ ಹಿರಿಯರ ಮುಖಾಂತರ ಪಕ್ಷದ ಎಲ್ಲ ವರಿಷ್ಠರ ಆದೇಶ ಪ್ರಕಾರ ಇವತ್ತು 16 ಸೀಟೇನು ಬರ್ತೇವೆ, 10 ತಾಲೂಕ 6 ಅದರ್ಸ್ ಅಂತ ಬರ್ತಾವ್ರಿ. ಸೊ 10ರಲ್ಲಿ 3 ಇದೇ ಮಾನ್ಯ ಉಪಮುಖ್ಯಮಂತ್ರಿ ಹೇಳಿದಂಗೆ 7 ಸೀಟ್ ಅವಿರೋಧ ಆಯ್ಕೆ ಆಗಿದಾವೆ. ಅಂದ್ರೆ ವಿಡ್ರಾಲ್ ಪ್ರೊಸೀಜರ್ ನಾಳೆ ನಾಡ್ದು ಮುಗಿತೈತಿ. ಅದರ್ಸ್ ಅನ್ನೋದು ಏನು 6 ಬರ್ತಿಲ್ಲ ಅಥವಾ 4 ಆಗಿದಾವ್ರಿ. 2 ಸ್ವಲ್ಪ ಜನ ಅಪ್ಲಿಕೇಶನ್ ಕೊಟ್ಟಿದ್ರೆ ಅವನು ನಾಳೆ ನಾಡ್ದು ಕುಂತ್ರೆ ಎಲ್ಲರೂ ಎಲ್ಲ ಅನ್ನೋದು. ನಮ್ದೆಲ್ಲ ಆಸೆ ಇಷ್ಟ ಇದೆ ನಮ್ದು, ಅಂದ್ರೆ ನಮ್ಮ ಪಾರ್ಟಿ ವರಿಷ್ಠರದು, ನಮ್ಮೆಲ್ಲ ಬೆಳಗಾವಿ ಜಿಲ್ಲಾ ಮುಖಂಡರದು 16 ಸೀಟ್ ಅವಿರೋಧ ಆಯ್ಕೆ ಮಾಡಿ ಒಂದು ರಾಜ್ಯಕ್ಕೆ ಮೆಸೇಜ್ ಕಳಿಸ್ಬೇಕಂತೇಳಿ ಈ ಉದ್ದೇಶದಿಂದ ಎಲ್ಲರೂ ಪ್ರಯತ್ನ ಮಾಡ್ತೇವೆ. ತಮ್ಗೆ ಗೊತ್ತಿರ್ಬೋದು, ಸುಮಾರು 5 ವರ್ಷದಿಂದ 2015ರಲ್ಲಿ ಇದೇ DCC ಬ್ಯಾಂಕ್ನಿಂದ ನಮ್ಮ ಎಲ್ಲ ಸಂಬಂಧಗಳು ಹಾಳಾಗಿದ್ದು ತಮಗೆಲ್ಲ ಗೊತ್ತೈತಿ. ಇದೇ DCC ಬ್ಯಾಂಕ್ನಿಂದ ಚುನಾವಣೆ ಆಗಿ ನಮ್ಮೆಲ್ಲ ಮುಖಂಡರಲ್ಲಿ ಸಂಬಂಧಗಳು ಹಾಳಾಗಿದ್ವಿ. ಇವತ್ತು ಮತ್ತೆ ಎಲ್ಲ ಹಿರಿಯರ ಆಶೀರ್ವಾದದಿಂದ ದೇವರ DCC ಬ್ಯಾಂಕ್ನಿಂದ ಮತ್ತೆ ಎಲ್ಲರೂ ಒಂದಾಗುವಂತ ಪರಿಸ್ಥಿತಿ ನಿರ್ಮಾಣ ಆಯಿತು. ಎಲ್ಲರೂ ಒಂದಾಗಿ ಒಕ್ಕಟ್ಟಾಗಿ ಮಾನ್ಯ ಉಪಮುಖ್ಯಮಂತ್ರಿ ಇರ್ಬೋದು, ಉಮೇಶ್ ಕತ್ತಿ ಅವ್ರು ಇರ್ಬೋದು, ಎಲ್ಲರೂ ಸೇರಿ ನಮ್ದು ಮುಂದಿರುವಂಥ, ಯಾಕಂದ್ರೆ ಒಂದು ದೊಡ್ಡ ಬ್ಯಾಂಕ್ ಇದೆ, ರಾಜ್ಯದಲ್ಲಿ No.1 bank ಇದೆ ಇದು. ಯಾಕಂದ್ರೆ ರೈತರಿಗೆ ಒಳ್ಳೇದಾಗಬೇಕು, ಗ್ರಾಹಕರಿಗೆ ಒಳ್ಳೇದಾಗಬೇಕು, ನಮ್ಮ ನೌಕರಸ್ಥರಿಗೆ ಒಳ್ಳೇದಾಗಬೇಕು. ಈ 3 ಅಜೆಂಡಾ ಇಟ್ಕೊಂಡು ನಾವು ಮುಂದಿನ ದಿನಮಾನದಲ್ಲಿ ಕೆಲಸ ಮಾಡ್ಬೇಕಂತೇಳಿ ಎಲ್ಲ ಒಂದು ಪ್ಲ್ಯಾನ್ ಮಾಡ್ಕೊಂತೀವಿ, ಮಾಡ್ತೀವಿ. ಇದ್ರ ಜೊತೆಗೆ ಮುಂದಿನ ದಿನಮಾನದಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾದ ಸನ್ಮಾನ್ಯ ರಮೇಶ್ jarkiholi ಅವರು, ಉಪಮುಖ್ಯಮಂತ್ರಿಯಾದ ಸನ್ಮಾನ್ಯ ಲಕ್ಷ್ಮಣ್ ಸವದಿ ಅವರು, ಸನ್ಮಾನ್ಯ ಹಿರಿಯರಾದ ಉಮೇಶ್ ಕತ್ತಿ ಅವರು, ಇವರು ಮೂರೂ ಜನ ಲೀಡರ್ಶಿಪ್ ಅಲ್ಲಿ ನಾವು ಮುಂದಿನ ದಿನಮಾನದಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಹೊಂದಾಣಿಕೆ ಮಾಡಿಕೊಂಡು ಭಿನ್ನಾಭಿಪ್ರಾಯದಂಗೆ ರಾಜಕಾರಣ ಮಾಡಬೇಕಂತ ಒಂದು ನಿರ್ಣಯಕ್ಕೆ ನಾವು ಬಂದಿದ್ದೀವಿ. ಅದು ಬೆಳಗಾವಿ ಲೋಕಸಭಾ ಚುನಾವಣೆ ಇರ್ಬೋದು, ಗ್ರಾಮ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ಜಿಲ್ಲಾ ಪಂಚಾಯತ್, ಮುಂದೆ 2023 ಬರುವಂತ ವಿಧಾನಸಭಾ ಇರ್ಬೋದು. ಈ ಮೂರು ಜನ ಲೀಡರ್ಶಿಪ್ ಅಲ್ಲಿ, ಇವರ ಲೀಡರ್ಶಿಪ್ ಅಲ್ಲಿ ನಾವೆಲ್ಲರೂ ಸೇರಿ ಈ ಭಾಗದಲ್ಲಿರುವಂತಹ ಶಾಸಕರಿರ್ಬೋದು, ಲೋಕಸಭಾ ಸದಸ್ಯರಿರ್ಬೋದು, ವಿಧಾನ ಪರಿಷತ್ತು ಎಲ್ಲ ಮುಖಂಡರು ಸೇರಿ ನಾವು ಇವ್ರ ಮೂರು ಲೀಡರ್ಶಿಪ್ ಹೋಗಿ ಮುಂದಿನ ದಿನಮಾನದಲ್ಲಿ ಭಾರತೀಯ ಜನತಾ ಪಾರ್ಟಿ ಇನ್ನೂ ಗಟ್ಟಿಯಾಗಿ ಬೆಳಗಾವಿಯಲ್ಲಿ ಕಟ್ಟಿ ಉಳಿಸಿ ಬೆಳೆಸುವ ಪ್ರಯತ್ನ ಇದೆ. ಆ ದೃಷ್ಟಿಯಲ್ಲಿ ನಾವೆಲ್ಲ ಕೆಲಸ ಮಾಡ್ತೀವಿ. ಬ್ಯಾಂಕ್ ಎಲ್ಲರೂ ತಮ್ಮ ಅಂದ್ರೆ ಎಲ್ಲ ಮಾಧ್ಯಮ ತಮ್ಮ ಸಹಕಾರದಿಂದ ಅವಿರೋಧ ಆಯ್ಕೆಯಾಗಿದೆ. ಅದನ್ನು ಮುಂದಿನ ದಿನಮಾನದಲ್ಲಿ, ಯಾಕಂತ ತಾವು ನೋಡಿದ್ರೆ ಈ ಸಲ 25 ಕೋಟಿ ಲಾಭ ಆಗಿದೆ, ಮುಂದಿನ ದಿನಮಾನದಲ್ಲಿ 50 ಕೋಟಿ 100 ಕೋಟಿ ಲಾಭ ಆಗುವಂತ ಪ್ರಾಮಾಣಿಕ ಪ್ರಯತ್ನ ಮಾಡಿ ನಾವು ಬ್ಯಾಂಕ್ ಎಲ್ಲ ಒಳ್ಳೆಯತನ ನಡೆಸ್ತೀವಿ. ಅದಕ್ಕೆಲ್ಲ ಜಿಲ್ಲೆ ಎಲ್ಲ ಹಿರಿಯರ ಸಹಕಾರ ಬೇಕಾಗುತ್ತೆ, ಮಾಧ್ಯಮದ ತಮ್ಮದು ಸಹಕಾರ ಬೇಕಾಗುತ್ತೆ. ಎಲ್ಲರಿಗೂ ಧನ್ಯವಾದಗಳು. ಮುಂದಿನ ಮಾನ್ಯ.
ಸರ್.
ಅವರು.